ಈಗ ಶಂಕುಸ್ಥಾಪನೆ ಮಾಡಿದಂಥ ನಮ್ಮ ಸಭಾಧ್ಯಕ್ಷರಾದಂಥ ಈ ಕ್ಷೇತ್ರದ ಎಮ್ ಎಲ್ ಎ ಆದ ಯು ಟಿ ಖಾದರ್ ಸರ್ ಅವರು ಶಂಕುಸ್ಥಾಪನೆ ಮಾಡಿದಂಥ ಈ ಒಂದು ಕೆರೆ ಐನೂರು ವರ್ಷಗಳ ಇತಿಹಾಸವಿರುವಂಥ ಒಂದು ಕೊಳ, ಪವಿತ್ರ ಕೊಳವಾಗಿದೆ.
ಫೋನ್ ಫೋನ್ ಸಲ ಬಂದನಲ್ಲೇ ಬಂದನಲ್ಲೇ
ಕುತುಬುಜ್ಜಮಾನ್ ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ತಂಗಲ್ರವರು ಉಳ್ಳಾಲಕ್ಕೆ ಬಂದಾಗ ಪ್ರಥಮವಾಗಿ ಬಂದ ಊರಾಗಿದೆ ಈ ಅಲೇಕಲ. ಈ ಅಲೇಕಲ ಪರಿಸರದಲ್ಲಿ ಬಂದು ಅವತ್ತು ಧ್ಯಾನ ನಿರಂತರಾಗಿ ಇಲ್ಲಿ ಮಸೀದಿಯಲ್ಲಿದ್ದಂತಹ ಸಂದರ್ಭದಲ್ಲಿ ಉಜೂವಿಗಾಗಿ ಈ ಕೊಳವನ್ನು ಆಶ್ರಯಿಸುತ್ತಿದ್ದರು.
ಹಾಂ ಎಂದಿ ಹಾಂ
ಈ ಕೆರೆಯಲ್ಲಿ ಉಜೂ ಮಾಡುವಂಥ ಸಂದರ್ಭದಲ್ಲಿ ಪವಿತ್ರ ಮಕ್ಕಾದ ಹರಂ ಶರೀಫ್ನಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಈ ಉದು ಮಾಡುವ ಸಂದರ್ಭದಲ್ಲಿ ಅವರಿಗೆ ಅವರ ಪವಾಡದಲ್ಲಿ ಇದನ್ನು ಕಂಡು ಆ ನೀರನ್ನು ಚಿಮ್ಮಿಸಿ ಅಲ್ಲಿ ಹೋಗಿ ಅದು ಬಿದ್ದು ಅಲ್ಲಿಂದ ನೀರು ಅದು ಶಮನವಾದಂಥ ಒಂದು ಪಾರಂಪರಿಕವಾದ ಸತ್ಯ ಘಟನೆ ಪವಿತ್ರ ಈ ಕೊಳದಲ್ಲಿ ಈ ಕೆರೆಯಲ್ಲಿ ನಡೆದ ಒಂದು ಇತಿಹಾಸವಿದೆ.
ಹಾಂ ಸರಿ ಎಸ್ ಸರಿ ಹಾಂ ಮನಸ್ಸಾಯಿ ಮನಸ್ಸಾಯಿ ಕಲ್ಲಪ್ಪು ಕಲ್ಲಪ್ಪು ಹಾಂ ಸರಿ ಸರಿ
ಆ ಇತಿಹಾಸವಿರುವಂಥ ಪವಿತ್ರವಾದ ಸ್ಥಳವಾಗಿದೆ. ಅದಲ್ಲದೆ ಮದನಿ ತಂಗಲ್ರವರ ಹಲವಾರು ಕರಾಮತ್ತುಗಳಿಗೆ, ಪವಾಡಗಳಿಗೆ ದೃಶ್ಯಾಕ್ಷಿಯಾದಂಥ ಒಂದು ಊರಾಗಿದೆ ಈ ಅಲೇಕಲ.
ಸರಿ ಹಾಂ ಸರಿ.
ಎಲ್ಲ ಒಂದು ಇದನ್ನು ನೋಡಿದಾಗ ಈ ಅಲೇಕಲ ಎಲ್ಲ ಇದರಲ್ಲಿಯೂ ಒಂದು ಪವಿತ್ರವಾದ ಒಂದು ಊರಾಗಿದೆ. ಈ ಊರಿನಲ್ಲಿ ಈಗ ತಾನೇ ಶಂಕುಸ್ಥಾಪನೆ ಮಾಡಿದಂಥ ಈ ಕೆರೆಯು ಕೂಡ ಒಂದಾಗಿದೆ. ಆದ್ದರಿಂದ ಈ ಒಂದು ಕೆರೆಗೆ ಶಂಕುಸ್ಥಾಪನೆಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯ ಮೌಲ್ಯದ ಹಣವನ್ನು ಬಿಡುಗಡೆ ಮಾಡಿದಂಥ ಗೌರವಾನ್ವಿತ ನಮ್ಮ ಕ್ಷೇತ್ರದ ಶಾಸಕರಾದಂಥ ಯು ಟಿ ಖಾದರ್ ಸರ್ ಅವರಿಗೆ ಜಮಾತ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಮಾಡುತ್ತಾ ಇದ್ದೇನೆ
ಸಭಾ ಸಭಾಪತಿ ಸಭಾಪತಿ
ಸ್ವಾಗತವನ್ನು ಮಾಡುತ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಈಗ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಪಿ ಎಸ್ ಹಮ್ಜಾ ಹಾಜಿ ಅವರು ಅವರಿಗೂ ಕೂಡ ಜಮಾತ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಮಾಡುತ್ತಾ ಈ ಕಾರ್ಯಕ್ರಮದ ದುವಾ ಮೂಲಕ ಚಾಲನೆ ನೀಡಿದಂಥ ಪಟ್ಟಾಮಿ ಉಸ್ತಾದ್ರವರಿಗೂ, ಅದೇ ರೀತಿ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಸಹಕರಿಸಿದ ದರ್ಗಾದ ಅಧ್ಯಕ್ಷರಾದಂಥ
ಬ್ಲಾಕ್ ಅಧ್ಯಕ್ಷರು
ಬಿ ಜಿ ಹನೀಫಾಜಿ ಅವರು, ಅದೇ ರೀತಿ ಮೂಡಾ ಅಧ್ಯಕ್ಷರಾದಂಥ ಸದಾಶಿವ ಉಳ್ಳಾಲ್ರವರು, ಅದೇ ರೀತಿ ಬ್ಲಾಕ್ ಅಧ್ಯಕ್ಷರಾದ ಬ್ಲಾಕ್ ಅಧ್ಯಕ್ಷರಿಗೂ, ಅದೇ ರೀತಿ ನಮ್ಮ ಇಂಜಿನಿಯರ್ ಆದಂಥ
ಸದಾಶಿವ ಸದಸ್ಯ ಬ್ಲಾಕ್ ಅಧ್ಯಕ್ಷರು ಭಾಷಾ.
ಇಂಜಿನಿಯರ್ ಭಾಷಾ ಸರ್ ಅವರಿಗೂ, ಅದೇ ಕೂಡ ಇಲ್ಲಿ ಬಂದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಹೇಳುತ್ತಾ ಒಂದೆರಡು ಮಾತುಗಳಿಗಾಗಿ
ಅಧ್ಯಕ್ಷ ಉಪಾಧ್ಯಕ್ಷರು
ಉಳ್ಳಾಲ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇವರಿಗೂ ಕೂಡ ಕೂರಿ ಸೇರಿದ ಎಲ್ಲರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಹೇಳುತ್ತಾ ಒಂದೆರಡು ಮಾತುಗಳಿಗಾಗಿ ನಮ್ಮ ಶಾಸಕರು ನಾವು.
ಪ್ರಸಿದ್ಧ ಇತಿಹಾಸ ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಅಳೇಕಲ ಜುಮ್ಮಾ ಮಸೀದಿಯ ಸನ್ನಿಧಿರುವಂತಹ ಈ ಒಂದು ಕೆರೆ ಈಗಾಗಲೇ ಸನ್ಮಿತ್ರ ಹೇಳಿದಾಗೆ ಇದು ಇತಿಹಾಸ ಮತ್ತು ಪಾವಿತ್ರ್ಯತೆ ಇದೆ. ಇದನ್ನು ಬಹುಶಃ ದುರಸ್ತಿಪಡಿಸಬೇಕಂತ ಕೆಲವು ಸಮಯದ ಬೇಡಿಕೆ ಇತ್ತು. ಇಲ್ಲಿ ನಮ್ಮ ಮಸೀದಿ ಅಧ್ಯಕ್ಷ ಹಮ್ಜಾ ಖಾನ್, ಸಮಿತಿ ಸದಸ್ಯರು, ದರ್ಗಾ ಸಮಿತಿ ಹನೀಫ್ ಖಾನ್ ಅವರು ಮತ್ತು ಇಸ್ಮಾಯಿಲ್ ಅವರು, ಅಸ್ಗರ್ ಅವರು, ಬಹುಶಃ ಇವತ್ತು ಜಾಫರ್ ಅವರು, ಅದೇ ಮ ಮಸೀದಿ ಇನ್ನಿತರ ಈ ಸದಸ್ಯರು ಕೂಡ ಪ್ರತಿ ಸಲ ನಮ್ಮ ಈ ಎಸ್ ಎಸ್ ಎಫ್ ಜಾಫರ್ ಅವರು ಇಲ್ಲಿ ಯಾವುದೇ ಕಾರ್ಯಕ್ರಮ ಆಗಿ ಇದೊಂದು ಬೇಡಿಕೆ, ಏನೆಲ್ಲ ಕೆಲಸ ನಾವು ಹೇಳಿದ್ದೇವ ಅದನ್ನೆಲ್ಲ ಹಂತ ಹಂತ ಮಾಡಿ ಬಂದಿದ್ದೇವೆ. ಈ ಕೆಲಸ ಇತ್ತು. ಇದನ್ನು ಮೂಡ ಅಧ್ಯಕ್ಷ ಸದಾಶಿವ ಹತ್ರ ಮಾತಾಡಿಕೊಂಡು ಮೂಡದಲ್ಲಿ ಮೀಟಿಂಗ್ ಮಾಡಿ ಈ ಊರವರಿಗೆ ಯಾವ ರೀತಿ ಬೇಕು ಆ ರೀತಿಯ ಆ ಒಂದು ಸೌಂದರ್ಯೀಕರಣ ಮತ್ತು ದುರಸ್ತಿಪಡಿಸುವಂಥ ಕೆಲಸಕ್ಕೆ ನಾವಿವತ್ತು ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ. ಮೋಸ್ಟ್ ನಾವು ಇದೇ ರೀತಿ ಮೊನ್ನೆ ಉಳಿಯ ದೇವಸ್ಥಾನದ ಕೆರೆ ಕೂಡ ಇವತ್ತು ದುರಿ ದುರಸ್ತಿಪಡಿಸಲಾಗಿದೆ. ಅದು ಮುಕ್ಕಚೇರಿಯಲ್ಲಿ ಒಂದು ಬೇಡಿಕೆ ಬಂದ ಮುಕ್ಕಚೇರಿಯಲ್ಲಿ ಕೊಟ್ಟಿತ್ತು ಸ ಜುಮ್ಮಾ ಮಸೀದಿ ಸರಿಪಡಿಸಲಾಗಿದೆ. ಸೋಮೇಶ್ವರ ಬಂದಾಗ ಸೋಮೇಶ್ವರ ದೇವಸ್ಥಾನದ ಕೂಡ ಇವತ್ತು ದುರಸ್ತಿಪಡಿಸಲಾಗುವುದು. ಆದ ಕಾರಣ ಮೂಡದ ಮುಖಾಂತರ ಇವತ್ತು ಜನಸಾಮಾನ್ಯ ಪ್ರಯೋಜನ ಆಗುವಂತಹ ಮತ್ತು ಅಂತರ್ಜಲ ಅಭಿವೃದ್ಧಿಗೆ ಪೂರಕವಾಗುವಂಥ ಈವನಲ್ಲಿ ಯಾವುದೆಲ್ಲ ಯೋಜನೆ ಇದೆಯಾ ಅದನ್ನೆಲ್ಲ ಸಮರ್ಪಕ ಅನುಷ್ಠಾನ ಇವತ್ತು ಅಧ್ಯಕ್ಷ ಸದಸ್ಯರೆಲ್ಲ ಮಾಡ್ತಾ ಇದ್ದಾರೆ. ಅದೇ ಈ ಕೆಲಸ ಬಹುಶಃ ನಮ್ಮ ಕೆಲಸ ಈ ಕೆಲಸ ನಿಮ್ಮ ಕೆಲಸ ಆಗುವ ಸಂ ಸಹಕಾರ ಕೊಟ್ಟು ಮಾರ್ಗದರ್ಶನ ಕೊಟ್ಟು ಉತ್ತಮ ರೀತಿಯಿಂದಾಗಿ ಆದಷ್ಟು ಬೇಗ ಕೆಲಸ ಪೂರ್ಣಗೊಳ್ಳಿ ಅಂತ ಹೇಳಿ ನಾನು ಎಲ್ಲ ಶುಭಾಶಯ ಸಲ್ಲಿಸ್ತೇನೆ. ಎಲ್ಲ ರೀತಿಯ ಸಹಕಾರ ಅದಕ್ಕೆ ನಾವು ಖಂಡಿತವಾಗಿ ನಾವು ಕೊಡ್ತೇವೆ.